ಆರೋಗ್ಯದಿಂದಿರಲು ನಿದ್ರೆ ತುಂಬ ಅಗತ್ಯವೆಂಬುದು ನಮಗೆಲ್ಲ ತಿಳಿದಿರುವಂತಹ ವಿಷಯ. ಆದರೆ ಒಬ್ಬ ವ್ಯಕ್ತಿ ಎಷ್ಟು ಹೊತ್ತು ಮಲಗಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ನಿದ್ರೆಯ ಅವಧಿ ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ಆಗಿರ್ತದೆ. ನಿದ್ರೆ ಎಷ್ಟು ಮಾಡಬೇಕು ಎಂಬುದು ಆ ವ್ಯಕ್ತಿಯ ವಯಸ್ಸು, ಆ ವ್ಯಕ್ತಿ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಆಕ್ಟಿವ್ ಆಗಿರ್ತಾರೆ ಮತ್ತು ಆ ವ್ಯಕ್ತಿಯ ಮನಸ್ಸಿನ ಹಾಗೂ ದೈಹಿಕ ಆರೋಗ್ಯ ಸ್ಥಿತಿ ಹೇಗಿದೆ ಎಂಬುದರ ಮೇಲೆ ನಿರ್ಣಯಿತವಾಗಿದೆ. ಸಾಮಾನ್ಯವಾಗಿ ಹದಿನೆಂಟು ವರ್ಷ ತುಂಬಿದ ವಯಸ್ಕರಿಗೆ ಆರರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ತುಂಬ ಅಗತ್ಯ. ಅದರಲ್ಲೂ ಮಕ್ಕಳು, ವಯೋವೃದ್ಧರು ಹಾಗೂ ರೋಗಿಗಳಿಗೆ ಸ್ವಲ್ಪ ಹೆಚ್ಚೇ ನಿದ್ರೆ ಬೇಕು. ಹೀಗಿರುವಾಗ ಕೆಲವರು ಹೇಳುವುದುಂಟು, ನಾನು ಬರೀ ಎರಡು ಮೂರು ತಾಸು ಮಾತ್ರ ಮಲಗೋದು, ನನಗೆ ಅಷ್ಟು ನಿದ್ರೆ ಸಾಕು, ಅದರಿಂದ ನನಗೆ ಏನೂ ಸಮಸ್ಯೆ ಆಗುವುದಿಲ್ಲ ಎಂದರು. ಸದ್ಯಕ್ಕೆ ಯೌವನದಲ್ಲಿ ಅದರಿಂದ ಏನೂ ಸಮಸ್ಯೆ ಆಗದೇ ಇರ್ಬೋದು. ಆದರೆ ದಿನ ಕಳೆದಂತೆ ಹಾಗೆಯೇ ಮುಂದುವರೆದ್ರೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಅದು ಕಾರಣವಾಗಬಹುದು. ದೈಹಿಕ, ಮಾನಸಿಕ ರೋಗಗಳಿಗೆ ಅದು ದಾರಿಯಾಗಬಹುದು. ಅದಕ್ಕೋಸ್ಕರ ಒಳ್ಳೆಯ ನಿದ್ರೆ ಮಾಡಿ, ಚೆನ್ನಾಗಿ ಮಲಗಿ ಮತ್ತು ಆರೋಗ್ಯವಂತರಾಗಿರಿ.